Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ 2026 ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ 2026 ಕನ್ಯಾ ರಾಶಿಯವರಿಗೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರು ಕನ್ಯಾ ರಾಶಿ ಜಾತಕರಿದ್ದೀರಿ, ನಿಮಗೆ ನಿಮ್ಮ ಜನ್ಮ ನಕ್ಷತ್ರಗಳು ಉತ್ತರ ಫಾಲ್ಗುಣಿ ಅಥವಾ ಉತ್ತರ ನಕ್ಷತ್ರ 2, 3, 4 ಒಂದನೇ ಪಾದ ಆದ್ರೆ ಸಿಂಹರಾಶಿ, ಉತ್ತರ ನಕ್ಷತ್ರ ಉತ್ತರ ಫಾಲ್ಗುಣಿ ನಕ್ಷತ್ರ 2, 3, 4ನೇ ಪಾದ ಆಗಿದ್ರೆ ಕನ್ಯಾ ರಾಶಿ, ಹಸ್ತ ನಕ್ಷತ್ರ 1, 2, 3, 4 ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರ 1, 2ನೇ ಪಾದ ಆಗಿದ್ರೆ ನಿಮ್ದೆಲ್ಲ ಕನ್ಯಾ ರಾಶಿ ಆಗಿರುತ್ತೆ. ನಿಮ್ಮ ಹೆಸರು, ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನುವಂಥವ್ರು, ಜನ್ಮ ನಕ್ಷತ್ರಗಳು ಗೊತ್ತಿಲ್ಲದೆ ಇರೋರು ನಾಮ ನಕ್ಷತ್ರದಿಂದ ನಿಮ್ಮ ರಾಶಿಯನ್ನ ನೋಡ್ಕೋಬಹುದು. ಫಲಗಳನ್ನ 2 ಅಕ್ಷರ ಪ ಪಿ, ಪ ಅಂದ್ರೆ ಪಲ್ಲವಿ, ಪಿ ಅಕ್ಷರ ಸ್ಟಾರ್ಟಿಂಗ್ ಅಲ್ಲಿ ನಿಮ್ದು ಆರಂಭ ಆದ್ರೆ ಪಿಂಕಿ, ಆ ಥರ ಏನೋ ಹೆಸರುಗಳಿರುತ್ತಲ್ಲ, ಪೂ, ಆಮೇಲೆ ದೊಡ್ಡ ಶ, ಣ, ಠ, ಪೇ, ಪೂ, ಈ ತರ ನಿಮ್ಮ ಹೆಸರು ಆರಂಭ ಆದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ನಿಮಗೆ ಶುಭವಾರ ಬಂದು ಬುಧವಾರ, ಶುಕ್ರವಾರ ಮತ್ತು ಭಾನುವಾರ ಆಗಿರುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರಿಗೆ 2026ರಲ್ಲಿ ಯಾವ ರೀತಿ ಫಲಾನುಫಲ ನೋಡಿ. ಕನ್ಯಾ ರಾಶಿಯವರಿಗೆ ಗುರು 31/10/2026ರವರೆಗೂ ಕಟಕ ರಾಶಿಯಲ್ಲಿ ಸಂಚಾರ ಆಗ್ತಾನೆ. 2/6/26 2:25 AMಗೆ ಗುರು ಕಟಕ ರಾಶಿಯಲ್ಲೇ ಸಂಚಾರ ಆಗ್ತಾನೆ. ಕಟಕ ರಾಶಿ ಕನ್ಯಾ ರಾಶಿ ಜಾತಕರಿಗೆ ಅಥವಾ ಕನ್ಯಾ ಲಗ್ನ ಆಗಿದ್ರು ಕೂಡ ವಿಡಿಯೋವನ್ನ ನೋಡಿ. ಕನ್ಯಾ ರಾಶಿ ಜಾತಕರಿಗೆ ಗುರು ಈ ವರ್ಷ ಅಕ್ಟೋಬರ್ ಎಂಡ್ ಅಂದ್ರೆ ನವೆಂಬರ್ ವರೆಗೂ ಲಾಭ ಸ್ಥಾನದಲ್ಲಿ ಇರ್ತಾನೆ. ಗುರು ಲಾಭ ಸ್ಥಾನದಲ್ಲಿದ್ದಾಗ ಏನಾಗುತ್ತೆ? ಗುರು ಬಲ ಕನ್ಯಾ ರಾಶಿಯವರಿಗೆ ಈ ವರ್ಷ ಇರುತ್ತೆ ಅಕ್ಟೋಬರ್ ಎಂಡ್ವರೆಗೂ. ಗುರು ಅಕ್ಟೋಬರ್ ಎಂಡ್ವರೆಗೂ ಲಾಭ ಸ್ಥಾನದಲ್ಲಿದ್ದಾಗ ಕನ್ಯಾ ರಾಶಿಯವರಿಗೆ ಗುರು ಸಪ್ತಮಾಧಿಪತಿ ಮತ್ತು ಚತುರ್ಥಾಧಿಪತಿ, ಕನ್ಯಾ ಲಗ್ನಕ್ಕೆ ಚತುರ್ಥ ಭಾವ ಮತ್ತೆ ಸಪ್ತಮ ಭಾವಾಧಿಪತಿ ಗುರು ಲಾಭ ಸ್ಥಾನದಲ್ಲಿದ್ದಾಗ ಯಾವ್ದ್ರಿಂದ ಲಾಭ ಆಗುತ್ತೆ? ತಾಯಿಯಿಂದ ನಿಮಗೆ ಲಾಭ, ಸುಖ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ ನೀವು ತಾಯಿ ಹೇಳ್ದಂಗೆ ಕೇಳಿದ್ರೆ. ಚತುರ್ಥಾಧಿಪತಿ ಲಾಭ ಸ್ಥಾನದಲ್ಲಿ ವಾಹನಗಳಿದ್ದ ಲಾಭ, ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರ್ಗೆ ಲಾಭ, ವಾಹನಗಳು ಬಾಡಿಗೆಗಳು ಕೊಟ್ಟಿರ್ತೀರಾ, ಬಾಡಿಗೆ ಮನೆಗಳು ಕೊಟ್ಟಿರ್ತೀರಾ, ಅದರಿಂದ ಲಾಭ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಇದು ಕನ್ಯಾ ರಾಶಿ ಜಾತಕರಿಗೆ 2026ರಲ್ಲಿ ವಿದ್ಯಾಭ್ಯಾಸದಲ್ಲಿ ಜಯ ಉಂಟಾಗುತ್ತೆ. ಮನೆ ಕಟ್ಟಬೇಕು ಅನ್ಕೊಂಡಿರೋರ್ಗೆ ಮನೆ ಕಟ್ಟುವ ಯೋಗ, ವಾಹನಗಳು ತಗೋಬೇಕು ಅಂತಿರೋರ್ಗೆ ವಾಹನ ತಗೊಳ್ಳೋದಕ್ಕೆ ಒಳ್ಳೆ ಯೋಗ ಉಂಟಾಗುತ್ತೆ. 4 ಚಕ್ರ ವಾಹನಗಳು ಕೆಲವರು ತಗೊಂತೀರ ಶಕ್ತಿ ಅನುಸಾರ, ಕೆಲವರು ದ್ವಿಚಕ್ರ ವಾಹನಗಳನ್ನು ಕೂಡ ತಗೊಳ್ಳುವ ಸಾಧ್ಯತೆಗಳಿದೆ. ಕೆಲವರು ಪ್ರಾಪರ್ಟಿಗಳು ತಗೊಳ್ತೀರಾ, ರಿಯಲ್ ಎಸ್ಟೇಟ್ ವ್ಯವಹಾರಗಳು ಮಾಡೋರ್ಗೆ ಹಣ ಬರೋದು ಹೋಗೋದು ಎಲ್ಲ ಅನುಕೂಲಗಳಾಗತ್ತೆ. ಯಾರ್ಯಾರು ಹಾರ್ಟ್ಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳು ಸ್ಪೆಷಲಿಸ್ಟ್ ಇದ್ದೀರಿ, ನಿಮ್ಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ನಿಮ್ಮ ಫೈನಾನ್ಷಿಯಲಿ ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಡುವಂಥವ್ರಿಗೂ ಕೂಡ, ಬಿಲ್ಡರ್ಗಳಿಗೂ ಕೂಡ ಒಳ್ಳೆ ಟೈಮು, ಒಳ್ಳೊಳ್ಳೆ ಬಟ್ಟೆಗಳನ್ನ ಕೊಂಡುಕೊಂಡು ಹಾಕೊಳ್ಳುವಂತಹ ಯೋಗ ನಿಮಗೆ ಉಂಟಾಗತ್ತೆ ಕನ್ಯಾ ರಾಶಿ ಜಾತಕರಿಗೆ. ಗುರುವಿನ ಜೊತೆಯಲ್ಲಿ ಕೇತು, ಗುರು ಅಂದಾಗ ಜ್ಞಾನ, ಕೇತು ಅಂದ್ರೆ ಆಧ್ಯಾತ್ಮಿಕ ಜ್ಞಾನ. ನೋಡಿ, ಗುರು ಕೇತುವಿನ ಸಂಬಂಧ ಉಂಟಾಗ್ಬಿಡುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಅದರಲ್ಲೂ ಲಾಭಸ್ಥಾನ, ಕೇತುವಿಂದನೂ ಲಾಭ, ಸ್ಪಿರಿಚುವಲಿ ಯಾರು ಇರ್ತೀರಿ ಅವರೆಲ್ಲರಿಗೂ ಕೂಡ ಲಾಭ. ಧರ್ಮವನ್ನ ಯಾರ್ಯಾರು ನಡೆಸ್ತಾ ಹೋಗ್ತಾ ಇದ್ದೀರಿ, ಧರ್ಮ ಗುರುಗಳಿಗೂ ಕೂಡ ಒಳ್ಳೆ ಲಾಭ, ಜ್ಯೋತಿಷಿಗಳಿಗೂ ಕೂಡ ಒಳ್ಳೆ ಲಾಭ, ಪುರೋಹಿತರಿಗೂ ಕೂಡ ಒಳ್ಳೆ ಸಮಯ ಕನ್ಯಾ ರಾಶಿಯವರಿಗೆ ಈ ವರ್ಷ 2026 ನಡೀತಾ ಹೋಗುತ್ತೆ. ಇದೆಲ್ಲ ಒಳ್ಳೆ ಫಲಗಳು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಗುರುಜಿ, ಅಯ್ಯೋ ನೀವ್ ಹೇಳಿದ್ ಯಾವುದು ಒಳ್ಳೇದಾಗಲ್ಲ ಗುರುಜಿ, 2025ರಲ್ಲಿ ನೋಡಿದ್ದೆ ನಮ್ ಕನ್ಯಾ ರಾಶಿ ಹಣೆ ಬರನೇ ಇಷ್ಟು ಅಂತ ನೀವು ಅನ್ಕೊಂತಾ ಇದ್ದೀರಾ ಅಂದ್ರೆ ಎಲ್ಲರಿಗೂ ಅಲ್ಲ, ತುಂಬಾ ಜನಕ್ಕೆ ಒಳ್ಳೇದಾಗತ್ತೆ, ಕೆಲವರಿಗೆ ಆಗಲ್ಲ. ಯಾಕೆ? ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಏನಾಗಿದ್ದಾನೆ, ಗುರು ಯಾವ ದಶಾಭುಕ್ತಿ ನಡೀತಾ ಇದೆ, ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗ, ಗುರು ಯಾವ ಕಕ್ಷೆಯಲ್ಲಿದ್ದಾನೆ, ಅದೆಲ್ಲ ನೀವು ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಏನಾದ್ರೂ ಜಾತಕದಲ್ಲಿ ಶಾಪಗಳಿದೆಯಾ, ನೀವೇನು ತೋರಿಸಲ್ಲ, ಪರಿಹಾರನೇ ಮಾಡ್ಕೊಳ್ಳಿಲ್ಲ ಅಂದ್ರೆ ಗುರುಬಲ ಬರುತ್ತೆ, ಹೊರಟೋಗುತ್ತೆ, ನಮ್ಗೇನು ಒಳ್ಳೇದೇ ಆಗ್ಲಿಲ್ಲ ಅಂತ ಕಮೆಂಟ್ ಮಾಡ್ತೀರಾ. ನೀವು ಹಾಕೋದೊಂದು ಒಂದೊಂದು ಕಮೆಂಟನ್ನು ಕೂಡ ನಾವು ನೋಡ್ತೀವಿ. ಆದ್ರಿಂದ ನಿಮಗೆ ಒಳ್ಳೇದಾಗ್ಬೇಕು ಅಂದಾಗ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕಾಗತ್ತೆ. ಹಾಗಾದ್ರೆ ಶನಿ ಸಪ್ತಮದಲ್ಲಿ ಇದಾನಲ್ಲ ಗುರುಜಿ, ವೈವಾಹಿಕ ಜೀವನ ಅಂತೂ 2025ರಲ್ಲಿ ಬೇಜಾರಾಗೋಗಿದೆ. ವಿವಾಹನೇ ಕೆಲವ್ರಿಗೆ ಆಗ್ತಾನೇ ಇಲ್ಲ, ಕೆಲವರು ವಿವಾಹ ಆಗಿದ್ರು ಕೂಡ ಹೊಂದಾಣಿಕೆ ಇಲ್ಲ, ನಾನೊಂದು ತೀರ ನೀನೊಂದು ತೀರ ಅನ್ನೋ ತರ ಲೈಫ್ ಆಗೋಗಿರುತ್ತೆ 2025 ಕೆಲವರಿಗೆ. 2026ರಲ್ಲಾದ್ರೂ ಒಳ್ಳೇದಾಗುತ್ತಾ ಅಂದಾಗ 7/3/2026ರಿಂದ 13 ಏಪ್ರಿಲ್ 2020ವರೆಗೂ ಶನಿ ಹಸ್ತಂಗತನಾಗ್ಬಿಡ್ತಾನೆ. ಶನಿ ಸಪ್ತಮದಲ್ಲಿದ್ರು ಕೂಡ ಶನಿ ಪಂಚಮಾಧಿಪತಿ, ಆರನೇ ಮನೆ ಅಧಿಪತಿ ಹಾಗೆ ಏಳನೇ ಮನೆಯಲ್ಲಿದ್ರು ಕೂಡ ಹಸ್ತಂಗತನಾಗೋದ್ರಿಂದ ಸೂರ್ಯನ ಪ್ರಭಾವಕ್ಕೆ ಶನಿ ಬರೋದ್ರಿಂದ ಫಲ ಕೊಡಕ್ಕಾಗಲ್ಲ, ನೆಗೆಟಿವ್ ಫಲ ಕೊಡಕ್ಕಾಗಲ್ಲ. ವಿವಾಹ ಜೀವನದಲ್ಲಿ ತೊಂದರೆ ನಿಮಗೆ ಶನಿ ಮಾಡಕ್ಕಾಗಲ್ಲ. ಯಾಕಂದ್ರೆ ಸೂರ್ಯನ ಪ್ರಭಾವ ಅಷ್ಟಿರುತ್ತೆ. ಸೂರ್ಯನ ನೋಡಕ್ಕಾಗುತ್ತಾ? ಅಷ್ಟು ಪವರ್ಫುಲ್ ಆಗಿರ್ತಾನೆ ಸೂರ್ಯ. ಆ ಸೂರ್ಯನ ಮುಂದೆ ಶನಿ ಬಂದಾಗ ಅಥವಾ ಶನಿ ಸೂರ್ಯನಿಗೆ ಎದುರುಗಡೆ ಬಂದಾಗ ಪವರ್ ಕಳ್ಕೊಂಡ್ಬಿಡ್ತಾನೆ, ಹಸ್ತಂಗತನಾಗ್ಬಿಡ್ತಾನೆ, ಶನಿ ವಕ್ರಿ ಆಗ್ಬಿಡ್ತಾನೆ. ಅವಾಗ ಆ ಭಾವ ಏನಿದೆ, ಸಪ್ತಮ ಭಾವ, ಆ ಭಾವದಲ್ಲಿ ಏನು ಫಲ ಕೊಡಬೇಕು ಅಲ್ಲಿ ಡಿಸ್ಟರ್ಬ್ ಆಗ್ಬಿಡ್ತಾನೆ. ಆರನೇ ಮನೆಯನ್ನ ನೋಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. 27/7/2026ರಿಂದ 11/12/2026ವರೆಗೂ ಶನಿ ವಕ್ರಿ ಆಗ್ಬಿಡ್ತಾನೆ. ಆ ಟೈಮಲ್ಲಿ ಏನಾದ್ರೂ ಪರಿಹಾರಗಳು ಮಾಡ್ಕೊಂಡ್ರೆ ನಿಮ್ಮ ವಿವಾಹ ಜೀವನ, ಲವ್ ಲೈಫ್ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ತೊಂದರೆಯನ್ನ ಅನುಭವಿಸ್ತೀರಿ. ರಾಹು ಈ ವರ್ಷ 25/11/2026 ರಾಹುನು ರಾಶಿ ಪರಿವರ್ತನೆ, ಕೇತು ಕೂಡ ರಾಶಿ ಪರಿವರ್ತನೆ. ಕೇತು ವ್ಯಯಭಾವದಲ್ಲಿದ್ದಾನೆ. ವ್ಯಯಭಾವದಲ್ಲಿದ್ದಾಗ ಮೋಕ್ಷ ಚಿಂತನೆಗಳು, ದೈವ ಚಿಂತನೆಗಳು ನೀವು ಮಾಡಿಲ್ಲ ಅಂದ್ರೆ ಕೇತು ಲಾಭ ಸ್ಥಾನಕ್ಕೆ ಹೋಗ್ತಾನೆ, ಮಾಡಿರೋರಿಗೆಲ್ಲ ಲಾಭ ಕೊಡ್ತಾನೆ. ಪಂಚಮದಲ್ಲಿ ರಾಹು ಬಂದಾಗ ಪ್ರೀತಿ ಪ್ರೇಮದ ವಿಚಾರದಲ್ಲಿ ದುಃಖ ಆರಂಭ ಆಗುತ್ತೆ. ತುಂಬಾ ಊಹೆ ಮಾಡ್ತೀರಾ, ನಿಮ್ಮ ಬುದ್ಧಿ ಅತಿಯಾಗಿ ಉಪಯೋಗಿಸ್ತೀರಾ. ಅತಿ ಬುದ್ಧಿ ವಿನಶ್ಯಂತಿ, ಭಗವಂತನ ಮೇಲೆ ಪ್ರೀತಿ ಬುದ್ಧಿ ವಿಜಯಂತಿ. ನೀವು ಈ ಸಮಯದಲ್ಲಿ ಗುರು ಕೇತು ಲಾಭಸ್ಥಾನದಲ್ಲಿದ್ದಾಗ ದೈವ ಚಿಂತನೆಗಳು, ಭಗವಂತನ ಮೇಲೆ ಪ್ರೀತಿಯನ್ನ ತೋರಿಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಮಕ್ಕಳ ವಿಚಾರದಲ್ಲಿ ಮೋಸ ಆಗ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಮೋಸ ಆಗ್ಬೋದು. ನಿಮ್ಮ ಬುದ್ಧಿ ಕರ್ಮಾನುಸಾರೇಣ ರಾಹು ಪಂಚಮದಲ್ಲಿ ಬಂದಾಗ ಬುದ್ಧಿ ಕೆಡುತ್ತೆ, ಬುದ್ಧಿ ಭ್ರಷ್ಟ ಆಗುತ್ತೆ. ಬಹಳ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ ಕನ್ಯಾ ರಾಶಿ ಜಾತಕರು 2026 ರಾಹು ವಿಷಯದಲ್ಲಿ. ಯಾಕಂದ್ರೆ ರಾಹು ಕೇತುಗಳು ಛಾಯಾಗ್ರಹಗಳು, ಕಣ್ಣು ಕಾಣಲ್ಲ. ಆದ್ರೆ ನಮ್ಮ ಹಿಂದಿನ ಜನ್ಮದ ಕರ್ಮವನ್ನ ಕೊಡುವ ಫಲ ಕೊಡೋರೆ ರಾಹು. ನಮ್ಗೆ ಆಸೆನೇ ಇಲ್ಲ ಅಂದ್ರೆ ಈ ಭೂಮಿಗೆ ನಾವ್ ಯಾಕೆ ಬರ್ತೀವಿ? ನಮ್ಗೆ ಬೇಡ, ಈ ಭೂಮಿ ಬೇಡ, ಈ ಪ್ರಪಂಚನೇ ಬೇಡ, ನಾನು ವಾಪಸ್ ಹೋಗ್ಬೇಕು, ನನ್ನ ಮನೆ ಅಲ್ಲಿದೆ, ಶಿವ ಶಿವ ಅಂತೀವಲ್ಲ, ಅದನ್ನ ತಂದ್ಕೊಡೋರು ಯಾರು ನಮಗೆ? ಕೇತು.
ಅರ್ಥ ಆಯ್ತಾ? ಆದ್ರಿಂದ ಪ್ರಿಯ ವೀಕ್ಷಕರೇ, ನಾನು 2026 ಕನ್ಯಾ ರಾಶಿ ಏನೇನು ಶುಭ ಫಲ, ಗುರುಬಲ ಇವೆಲ್ಲ ವಿಚಾರವನ್ನ ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ಜಾತಕ ತೋರಿಸಿ, ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಏನ್ ಶಾಪಗಳಿದೆ ಅದು ಪರಿಹಾರ ಮಾಡ್ಕೊಳ್ಳಿ. ದಯವಿಟ್ಟು ಪರಿಹಾರ ಮಾಡಿಕೊಂಡು ಗುರುಬಲ ಬಂದಾಗ ಶುಭ ಫಲಗಳನ್ನ ನೀವು ಅನುಭವಿಸಿ ಅನ್ನೋದು ನನ್ನ ಆಸೆ. ಸುಮ್ಮನೆ ನೀವು ಕಮೆಂಟ್ ಮಾಡಿ ನನ್ಗೆ ಒಳ್ಳೇದಾಗ್ಲಿಲ್ಲ ಒಳ್ಳೇದಾಗ್ಲಿಲ್ಲ ಅಂತ ನೀವು ಸ್ಕಿಪ್ ಮಾಡ್ತಾ ಇದ್ರೆ ನಾನೇನು ಮಾಡೋಕ್ಕಾಗಲ್ಲ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಜಾತಕರಿಗೆ ಒಳ್ಳೇದಾಗ್ಲಿ, ಸುಖ ಶಾಂತಿ ಸಮೃದ್ಧಿ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನೆಲ್ಲ ಕಮೆಂಟ್ ಮಾಡಿ.